ಇರ್ತದಲ್ರಿ, ಏನ್ರಿ ಇದು ಅಂದ್, ಇದು ದಾಸಬೋಧ್ರಿ ಅಂದ್ರು. ಸ್ವಲ್ಪ ಕೊಡ್ರಿ ನೋಡ್ತೇನೆ ಅಂತ. ಅವ್ರು ಕೊಟ್ರು. ನಾನು ಒಂದ್ ತಾಸು ಅವ್ರ ಮನ್ಯಾಗ ಕೂಡ್ಲಿಕ್ಕೆ ವೇಳೆ ಆಯ್ತು. ನಾ ಒಂದ್ ತಾಸು ಅದನ್ನ ಓದಿದೆ. ಓದಿದ ಮೇಲೆ ಅವ್ರನ್ನ ಕೇಳಿದೆ ನಾನು, ಈ ಪುಸ್ತಕ ನಿಮ್ಗೆ ಬೇಡ ಅಂದ್ರೆ ನಮ್ಮ ಮಠ ಕೊಡ್ತೀರೇನ್ರ ಅಂತ. ಅವ್ರು ಏನಂದ್ರಂದ್ರ, ನಮ್ಮವ್ ನನಗೆ ಬರೀನ ಕೊಡ್ತಾಳ್ರಿ, ಇದನ್ನ ಕೊಟ್ರ ಅಂದ್ರು. ಆಮೇಲೆ ಇದು ಎಲ್ಲಿ ಸಿಗ್ತದ ಅಂತೇಳಿ ಅದು ನೋಡಿದೆ. ಅದ್ರ ಮೇಲೆ ಮೆಣಸಿಗಿ ಪಾಂಡುರಂಗ ಮಹಾರಾಜರು ಬರ್ದಿದ್ದಂತಿತ್ತು. ನಾ ಎರಡು ಸತಿ ನಾ ಅವ್ರ ಊರಿಗೆ ಹೋದೆ, ನನಗೆ ದಾಸಬೋಧ್ ಬೇಕಾಗ್ಯದ್ರಿ ಅದು ಬರ್ದಿದ್ದು ಅಂತ ಹೇಳಿದೆ. ಅವ್ರು ದಾಸಬೋಧ್ ಹೆಂಗ್ ಬರ್ದಾರ ಅಂದ್ರ, ಬೆಲಸರಿ ಮಹಾರಾಜರು ಏನು ದಾಸಬೋಧ ವಿಸ್ತಾರ ಮಾಡ್ಯಾರ ಅದನ್ನು ಪೂರ್ತಿ ಕನ್ನಡ ಆಗ ಹೊರತು ನಾ ಈ ಮನಿ ಹೊಚ್ಚಲ ದಾಟಂಗಿಲ್ಲ ಅಂತೇಳಿ ಸಂಕಲ್ಪ ಮಾಡಿ ಮೆಣಸಿಗೆಲ್ಲ ಕೂತ್ಕೊಂಡು ದಾಸಬೋಧ ಗ್ರಂಥ ಬರ್ದ್ರು. ಎಂಟು ವರ್ಷ ಹಿಡಿತ್ರಿ ಅದನ್ನ ಬರೀಲಿಕ್ಕೆ ಅವ್ರಿಗೆ. ಯಾವ ಮುಂಜಿಗೆ ಹೋಗ್ಲಿಲ್ಲ, ಮದಿಗೆ ಹೋಗ್ಲಿಲ್ಲ, ಯಾರು ತೀರ್ಕೊಂಡು ಹೋಗ್ಲಿಲ್ಲ, ಎಲ್ಲಿ ಹೋಗ್ಲಿಲ್ಲ ಅವ್ರು. ಅಂತ ದಾಸಬೋಧ ಅವ್ರು ಬರ್ದಿದ್ದ ಗ್ರಂಥ ಇಷ್ಟರ ಹುಡುಕಿದೆ, ನನಗೆ ಒಂದು ಸಿಗ್ಲಿಲ್ಲ. ಅವ್ರ ಮೆಣಸಿಗೆ ಚಿದಂಬರಾಯರು ಅವ್ರ ಮಗ ಇದ್ದಾರೆ ಈಗ ಎಂಬತ್ತೇಳು ವರ್ಷ ಅವ್ರು. ಅವ್ರಿಗೊಂದು ಹತ್ತು ಸಲ ಫೋನ್ ಮಾಡಿದ್, ನನಗೆ ಹೆಂಗಾರ ಮಾಡಿ ಒಂದು ದಾಸಬೋಧ ಕೊಡ್ರಿ ಅದನ್ನು. ನಮ್ಮ ಮನ್ಯಾಗ ಒಂದ ಕಾಪಿ ಅದ್ ಬಿಟ್ರೆ ಒಟ್ಟ ಇಲ್ರಿ ಅಂದ್ರು. ಕಡೆ ನಿಮ್ಮ ಮನಿದ್ ಯಾರು ಒಯ್ದಾರಲ್ಲ ಅವ್ರಿಗೆ ಎಲ್ಲರಿಗೂ ಒಂದಿಷ್ಟು ಎಲ್ಲರೂ ನಿಮ್ ಪರಿಚಯ ಇದ್ರೆ ಫೋನ್ ಮಾಡ್ರಿ, ಅವ್ರಿಗೆ ಬೇಡ ಆಗಿತ್ತಂದ್ರೆ ಅದನ್ನ ತರಿಸ್ಕೊಡ್ರಿ, ಅದು ಎಲ್ಲಿ ಅದು ಹೇಳ್ರಿ, ನಾ ಊರಿಗೆ ಹೋಗಿ ತೊಗೊಂಬರ್ತೇನೆ. ಸತತ ಒಂದು ವರ್ಷ ಹಿಡಿತ್ರಿ, ಒಟ್ಟ ಸಿಗ್ಲಿಲ್ಲ ನನಗೆ ದಾಸಬೋಧ. ನಾ ಒಂದ್ಸತಿ ನಿಜಾತ್ಮ ಬೋಧ ವಿಷಯವಾಗಿ ಮಾತಾಡ್ಬೇಕಂತ ಹೆಬ್ಬಳ್ಳಿಗೆ ಹೋಗಿದ್ದೆ. ಅವಧೂತ್ ಗುರುಗಳು ನನ್ನ ಬಾಜು ಕೂತಿದ್ರು. ನಾನು ಅವ್ರನ್ನ ಕೇಳಿದೆ, ಅಲ್ಲಿ ಏನ್ ಲೇಖನ ಮಂದಿರ ಕಟ್ಲಿಕತ್ತಾರಲ್ಲ ಅದ್ರ ಭೂಮಿ ಪೂಜನ್ ಇತ್ತು, ಒಂದ್ ಮೂರ್ನಾಲ್ಕು ನೂರು ಮಂದಿ ಸೇರಿದ್ರಲ್ಲಿ. ಅವ್ರು ಕೇಳಿದೆ ನಾನು, ನನಗ ಮೆಣಸಿಗಿ ಪಾಂಡುರಂಗ ಮಹಾರಾಜರು ಬರ್ದಿದ್ದು ಒಂದ್ ದಾಸಬೋಧ ಬೇಕಾಗ್ಯದ, ನಿಮ್ಮ ಹತ್ರ ಎರಡು ಕಾಪಿ ಇದ್ರ ನನ್ಗೊಂದು ಕೊಡ್ತೀರಲ್ಲ ಅವ ಅನ್ನೋದು ಕೇಳಿದ್ ಮೊದ್ಲು. ಅವರು ಏನು ಹ್ಞೂ ಅನ್ಲಿಲ್ಲ, ಹಾ ಅನ್ಲಿಲ್ಲ, ಸುಮ್ಮನೆ ಕೂತಿದ್ರು. ಒಂದ್ ಮಿನಿಟ್ ಆಮೇಲೆ ಚಹಾ ತೊಗೊಂಬರ್ರಿ ಅಂದ್ರು, ನನ್ಗೊಂದು ಕಪ್ ಅವ್ರೊಂದು ಕೊಟ್ರು, ನಾವು ಕುಡಿದ್ವಿ. ಅಲ್ಲೇನ್ ಮುಂದೆ ಕೂತಿದ್ರಲ್ಲ ಅವ್ರು ಏನ್ ಹೇಳಿದ್ರಂದ್ರ, ಸ್ವಾಮಿಯರಿಗೆ ನಂದು ಉಪಾಸನ ಕೋಲಿ ತೋರ್ಸ್ಕೊಂಡ್ ಬರ್ತೀನಿ, ನೀವೆಲ್ಲರೂ ಇಲ್ಲೇ ಕೂಡ್ರಿ ಅಂತ. ನನ್ ಕೈ ಹಿಡ್ದು ಕರ್ಕೊಂಡು ಹೋದ್ರು. ಅವರು ಒಂದು ಶಿಷ್ಯ ಬಂದಿಲ್ಲ, ಅವ್ರು ಅಲ್ಲೇ ನಿಂತರು. ನಾನು ಒಳಗೆ ಕರ್ಕೊಂಡು ಹೋದ್ರು. ಒಳಗೆ ಕರ್ಕೊಂಡು ಹೋಗಿ ಇದು ಹಿಂಗ ಇದು ಹಿಂಗೆಲ್ಲ ತೋರ್ಸೋದು ಉಪಾಸನ ಕೋಲಿ ಒಳಗೆ ಕರ್ಕೊಂಡು ಹೋಗಿ ಗ್ಲಾಸ್ ಸರಿಸಿದ್ರು. ಕೆಳಗಡೆ ಈ ದಾಸಬೋಧ ಗ್ರಂಥ ಇತ್ತು. ಅದನ್ನ ತೆಗೆದು ಒಂದು ಶಲ್ಯದ ಸುತ್ತಿದ್ರು ಅವ್ರು. ಸುತ್ತಿ ಅವ್ರು ಏನ್ ಹೇಳಿದ್ರಂದ್ರ, ಇಲ್ಲಿ ಹೊರಗೆ ಏನ್ ಜನ ಇದ್ದಾರಲ್ಲ ಇದ್ರಾಗ ಒಂದ್ ಹತ್ತು ಮಂದಿ ಈ ದಾಸಬೋಧ ಕೇಳ್ಯಾರ, ನಾನ್ ನಿಮ್ ಉಪಾಸನ ಕೋಲಿ ಕೋಲಿ ತೋರ್ಸ್ಲಿಕ್ಕೆ ಕರ್ಕೊಂಡ್ ಬಂದಿಲ್ಲ, ಈ ದಾಸಬೋಧ ನಿಮ್ ಕೇಳಿದ್ರಲ್ಲ ಕೊಡ್ಲಿಕ್ಕೆ ಕರ್ಕೊಂಡ್ ಬಂದೇನಿ, ಇದನ್ನ ಸುಮ್ಮನೆ ತಗೊಂಡೋಗಿ ನಿಮ್ ಕಾರ್ನಾಗ ಇಟ್ಟು ಅಲ್ಲಿ ಬರ್ರಿ ಅಂದ್ರು. ಆ ಹೋದೆ, ಆ ಕಾರ್ನಾಗ ಅದನ್ನ ಇಟ್ಟು ಯಾರು ಹೇಳ್ಬೇಡ್ರಿ ನಾ ಕೊಟ್ಟಿದ್ದಂತ ತಗೊಂಡೋಗಿ ಅಲ್ಲಿಟ್ಟು ನಾ ಸುಮ್ಮನೆ ಕಾರ್ ಹತ್ರ ಬಂದೆ. ಮರುದಿವ್ಸ ಹೋಗಿ ಅಂಗಡಿ ಒಳಗ ಅದನ್ನ ಓದ್ಲಿಕ್ಕೆ ಚಾಲು ಮಾಡಿದೆ. ಕೆಂಗೇರಿ ಒಳಗೆ ಏಳು ದಿವ್ಸ ಮೌನ ಇದ್ದ ಅದನ್ನ ದಾಸಬೋಧ ಓದಿದೆ. ಅಕ್ಷರಶಃ ಅವ್ರು ಏನ್ ಹೇಳಿದ್ರಲ್ರಿ, ಆ ದಾಸಬೋಧ ಗ್ರಂಥ ಹೆಂಗದಪ್ಪ ಅಂತಂದ್ರ ಒಂದು ಮೂರ್ನಾಲ್ಕು ನೂರು ಗ್ರಂಥದೊಳಗ ಏನು ಜ್ಞಾನ ಅದಲ್ಲ ಅಷ್ಟು ತೆಗೆದು ದಾಸಬೋಧೊಳಗ ಸಮರ್ಥ ರಾಮದಾಸರು ತುಂಬ್ಯಾರ. ಬಹಳ ಅದ್ಭುತ ರೀ. ಎಷ್ಟು ಅದ್ಭುತ ಗ್ರಂಥ ಅದಂದ್ರ ನನಗೆ ಇಷ್ಟು ಸಲ ಅನ್ಸೇದಲ್ರಿ. ಇವತ್ತೇನಾರ ನಮ್ಮ ಮನಸ್ಸಿನೊಳಗೆ ಒಂದ್ ಏನಾರ ಸಂಶಯ ಬಂತಂತ ತಿಳ್ಕೊರಿ, ನಿತ್ಯ ಒಂದು ಸಾಧ್ಯ ಆದಷ್ಟು ಓದ್ತಿರ್ತೇನೆ ನಾನು ದಾಸಬೋಧ, ನಿತ್ಯ ಸಾಯಂಕಾಲ ಸಂಧ್ಯಾವಂದನ ಆದ್ಮೇಲೆ ಓದ್ತಿರ್ತೇನೆ. ಇವತ್ತೇನಾರ ಸಂಶಯ ಬಂತಂದ್ರ ಮರುದಿವ್ಸ ದಾಸಬೋಧದೊಳಗೆ ಅದ್ರಾಗ ಉತ್ತರ ಸಿಗ್ತದೆ. ನಾವ್ ಯಾರು ಕೇಳೋದ್ ಬೇಡ, ಹೇಳೋದ್ ಬೇಡ, ನಿಜವಾಗ್ಲೂ ಸಮರ್ಥರು ನಮ್ ಜೊತೆಗೇನ ಇದ್ದಾರ, ಆ ಗ್ರಂಥದಾಗ ಇದ್ದಾರ ಅನ್ನಿಕ್ಕೆ ನಿಜವಾಗ್ಲೂ ಇದು ಅನುಭವ ಅದ. ಅಂತ ದಾಸಬೋಧ ಸಮರ್ಥ ರಾಮದಾಸರ ಕೃಪಾ ಶಂಕರಣ್ಣರ ಮೇಲೆ ಇಷ್ಟ ಆಗ್ಯದ ಅಂದ್ರೆ ಇಡೀ ಆ ಗ್ರಂಥ ಅವ್ರ ಬಾಯಾಗದ, ಅವ್ರ ತಲೆಯಾಗದ, ಅವ್ರ ಮನಸ್ಸಿನಾಗ ತುಂಬ್ಕೊಂಡ್ಬಿಟ್ಟದ. ಅಂತ ಶಂಕರಣ್ಣವರಿಗೆ ಚಿದಂಬರ ಮಹಾಸ್ವಾಮಿಗಳು, ಶೇಷಾಚಲ ಸದ್ಗುರುಗಳು, ತುಳಜಾ ಭವಾನಿ ಆಯುಷ್ ಆರೋಗ್ಯ ಕೊಡ್ಬೇಕು. ಇಂಥ ಅನೇಕ ಸತ್ಸಂಗದೊಳಗ ಅವ್ರು ಇನ್ನೂ ದಾಸಬೋಧ ಮೇಲೆ ಪ್ರವಚನ ಮಾಡುವಂತ ಶಕ್ತಿ ಭಕ್ತಿ ಕೊಡ್ಲಿ. ತಾವೆಲ್ಲರೂ ಏನ್ ಬಂದೀರಿ, ನಿಜವಾಗ್ಲೂ ತುಳಜಾ ಭವಾನಿ ಏಳು ದಿವಸದ ಉತ್ಸವ ನಮ್ಮ ಎಷ್ಟೋ ಜನ್ಮದ ಪುಣ್ಯದಿಂದ ನಾವು ನೀವೆಲ್ಲ ಸೇರೀವಿ. ನಾಳಿಂದ ವಿಶೇಷ ಕಾರ್ಯಕ್ರಮಗಳು ಜರುಗ್ತಾವ. ಅದಕ್ಕೆ ಇಷ್ಟೊತ್ತರೆಗೂ ಕೀರ್ತನ ಸೇವಾ ಮಾಡಿದಂಥ ಶಂಕರಣ್ಣವ್ರಿಗೆ ಅನಂತ ವಂದನೆಗಳನ್ನ ಸಲ್ಲಿಸ್ತಾ ಈಗ ಪ್ರಸಾದ ಸಮಯ ಆಗ್ಯದ. ದಯವಿಟ್ಟು ನಾವು ನೀವೆಲ್ಲರೂ ಪ್ರಸಾದ ಸ್ವೀಕಾರ ಮಾಡೋಣ. ಬೋಲಾ ಚಿದಂಬರ್ ದಾಸ್ ರಾಜಾ ರಾಮ ಮಹಾರಾಜ್ ಕಿ ಜೈ.